ಹಾಯ್, AB Rishi ಸಾರಿ ಕಲೆಕ್ಷನ್ಗೆ ಸ್ವಾಗತ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ತಿಳ್ಕೊತೀನಿ ನೋಡ್ರಿ. ನಾನು ಕೂಡ ಆರಾಮಾಗಿ ಸೂಪರ್ ಆಗಿದ್ದೀನಿ, ಎಲ್ಲ ನಿಮ್ಮ ಪ್ರೀತಿಯ ಆಶೀರ್ವಾದದಿಂದ. ನಿಮ್ಮೆಲ್ಲರಿಗೂ ಗೊತ್ತೈತ್ರಿ, ನಾನು ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ ಭಾಳ ದಿನ ಆಯಿತು, ಈಗ 15 ದಿನ ಮ್ಯಾಲೆ ಆಯ್ತು. ನಿಮ್ಮ ಪ್ರೀತಿ ಅಭೂತವಾಗಿ ಬರ್ತಾಯಿದೆ, ಅದ್ಭುತವಾಗಿ ಬರ್ತಾಯಿದೆ, ಅಭೂತಪೂರ್ಣ ಬರ್ತಾಯಿದೆ. ಭಾಳ ಖುಷಿ ಅಂದರೆ ಖುಷಿ ಆಗ್ತೈತಿ ಎಲ್ಲರಿಗೂ. ಮತ್ತೊಮ್ಮೆ thank you, thank you so much. ಮತ್ತು ಹೊಸ ಸೀರೆ ಹೊಸ ಕಲೆಕ್ಷನ್ ಒಂದಿಗೆ ಬಂದೀನಿ ರೀ. ನೋಡ್ರಿ ಸೀರೆ ಎಲ್ಲ ಹೆಂಗೆ ಅದಾವ ಅಂತ ಹೇಳ್ಕಿಸಿಂದ್ರ ನೋಡಿ. ನೀವು ಆರ್ಡ್ರ್ ಮಾಡೋರಿದ್ರೆ ಆರ್ಡ್ರ್ ಮಾಡಿರಿ. ಸೀರೆ ತೋರಿಸ್ತೀನಿ. ಇದು ಮೈಸೂರು ಕ್ರೇಪ್ ಸಿಲ್ಕ್ ಒಳಗೆ ಗೌರಿ ಗಣೇಶ್ ಹಬ್ಬದ ಆಫರ್ ತೊಗೊಂಬಂದೀನಿ ರೀ. ಏನಂದ್ರೆ ಈ ಬ್ಲೌಸ್, ಈ ಸೀರೆ ಜೊತೆ ರನ್ನಿಂಗ್ ಬ್ಲೌಸ್ ಐತ್ರಿ. ಮತ್ತು ನಾನು ವೈಟ್ ಬ್ಲೌಸ್ನ ಫ್ರೀಯಾಗಿ ಕೊಡಾಕತ್ತೀನಿ ರೀ. ಯಾಕಂದ್ರೆ ಗೌರಿ ಗಣೇಶದ ಹಬ್ಬದ ಪ್ರಯುಕ್ತ ನನ್ನ ಪ್ರೀತಿಯ ಫಾಲೋವರ್ಸ್ಗೋಸ್ಕರ ಇದನ್ನು ತೊಗೊಂಬಂದೀನಿ ರೀ. ನೋಡ್ರಿ, ಇದ್ರಾಗ ಪಿಂಕ್ ಕಲರ್ ಐತಿ. ಇದು ಪಿಂಕ್ ಕಲರ್. ಆ ಸೀರೆ ಒಂದು ಓಪನ್ ಮಾಡಿ ಆಮೇಲೆ ತೋರಿಸ್ತೀನಿ ರೀ. ಈಗ ಯಾವ್ಯಾವ ಕಲರ್ ಅದಾವ ಅಂತ ಹೇಳಿ ತೋರಿಸ್ತೀನಿ. ಇದ್ರ ಪ್ರೈಸ್ನು ಆಮೇಲೆ ಹೇಳ್ತೀನಿ ರೀ ಎಷ್ಟೈತೆ ಅಂತೇಳಿ. ನೀವು ಆರ್ಡ್ರ್ ಮಾಡೋರಿದ್ರೆ ಹೆಂಗೆ ಆರ್ಡ್ರ್ ಮಾಡಬೇಕು ಅನ್ನೋದು ನಾನು ಹೇಳ್ತೀನಿ ರೀ. ನೋಡ್ರಿ, ಇದು ಪಿಂಕ್ ಕಲರ್ ಐತಿ. ಇದು ನೋಡ್ರಿ ನ್ಯೂಯಾ ಬ್ಲೂ ಕಲರ್ ಐತಿ. ಇದು ನೋಡ್ರಿ ಮರೂನ್ ಕಲರ್ ಐತಿ. ಇದು ನೋಡ್ರಿ ಸ್ಕೈ ಬ್ಲೂ ಕಲರ್ ಐತಿ. ಇದು ನೋಡ್ರಿ ಪರ್ಪಲ್ ಕಲರ್ ಐತಿ. ಎಷ್ಟು ಮಸ್ತ್ ಅದಾವ ನೋಡ್ರಿ ಕಲರ್, ಒಂದ್ರಕ್ಕಿಂತ ಒಂದು ಮಸ್ತ್ ಅಂದ್ರೆ ಮಸ್ತ್ ಸೂಪರ್ ಆಗದಾವ್ರಿ. ಈಗ ನೋಡ್ರಿ ಕೊನೆಯದಾಗಿ ತೋರ್ಸಾಕತ್ತೀನಿ. ಇದು ಓಪನ್ ಮಾಡಿ ತೋರಿಸ್ಬೇಕಂತೇಳಿ ಆಲ್ರೆಡಿ ಓಪನ್ ಮಾಡಿಟ್ಟಿನಿ ನೋಡ್ರಿ. ವೈಟ್ ಬ್ಲೌಸ ಹಿಂಗೆ ಬರ್ತೈತಿ. ಒಂದು ಬ್ಲೌಸ ಓಪನ್ ಮಾಡಿ ತೋರಿಸ್ತೀನಿ. 1 ಮೀಟ್ರ್ ವೈಟ್ ಬ್ಲೌಸ್ ಐತ್ರಿ ಇದು. ಡಿಸೈನ್ ಅಂತೂ ಸಖತ್ತಾಗಿ ಸೂಪರ್ ಆಗೈತ್ರಿ. ಡಿಸೈನ್ಸ್ ಎಲ್ಲ ಮಸ್ತ್ ಅಂದ್ರೆ ಮಸ್ತ್ ಐತಿ. 1 ಮೀಟ್ರ್ ಐತಿ ಇದು ಬಟ್ಟಿ. ನೋಡ್ರಿ ಎಷ್ಟು ದೊಡ್ಡದೈತಿ, 1 ಮೀಟ್ರ್ ಐತಿ. ಮಸ್ತ್ ಅಂದ್ರೆ ಮಸ್ತ್ ಐತಿ. ನೀವು ನೋಡಿರಬಹುದು ಬೇರೆ ಪೇಜಲ್ಲೆಲ್ಲ ಇದನ್ನ ಕೊಡ್ತಾ ಇಂಥ ಬ್ಲೌಸ್ ಪೀಸ್ ನೋಡಿರ್ಬಹುದು. ಇನ್ನು ಸೀರೆ ಹೆಂಗೈತೆ ಅನ್ನೋದು ತೋರಿಸ್ತೀನಿ ಬರ್ರಿ. ಸೀರೆ ಸೆಲ್ಫ್ ಕಲರ್ ಒಳಗೈತ್ರಿ. ಕಲರ ಸೆಲ್ಫ್ ಕಲರ್ ಐತಿ. ಬೆಂಟೆಕ್ಸ್ ಪೌಡ್ರ್ ಒಳಗೆ ಬಂದೈತಿ. ಸೀರೆ ಕೈಯಾಗ ಫುಲ್ಲ ಸಾಫ್ಟ್ ಆಗೈತಿ. ಫುಲ್ಲ ಫುಲ್ ಅಂದ್ರೆ ಫುಲ್ಲ ಸಾಫ್ಟ್ ಆಗೈತಿ. ಬೆಂಟೆಕ್ಸ್ ಬಾರ್ಡ್ರ್ ಒಳಗೆ ಬಂದೈತಿ. ಇದ್ರ ಬೆಲೆ ಬಂದು ಕೇವಲ 850 ರೂಪಾಯಿ ನೋಡ್ರಿ. ಇದಕ್ಕೆ ನನ್ನ ಪ್ರೀತಿಯ ಫಾಲೋವರ್ಸ್ಗೋಸ್ಕರ ಇದ್ರ ಜೊತೆ ಒಂದು ವೈಟ್ ಬ್ಲೌಸ ಫ್ರೀಯಾಗಿ ಕೊಡಾಕತ್ತೀನಿ ರೀ. ಜಲ್ದಿ ಜಲ್ದಿ ಆರ್ಡ್ರ್ ಮಾಡಿರಿ. ನೀವು ಹೆಂಗೆ ಆರ್ಡ್ರ್ ಮಾಡ್ಬೇಕಂದ್ರೆ ನನ್ನ ವಾಟ್ಸಪ್ ನಂಬರ್ಗೆ DM ಮಾಡಿರಿ. ಇದಾಗ ನಿಮಗೆ ಯಾವ ಸೀರೆ ಬೇಕು ಆ ಸೀರೆದು ಸ್ಕ್ರೀನ್ ಶಾಟ್ ಹೊಡೆದು ನನ್ನ ವಾಟ್ಸಪ್ ನಂಬರ್ಗೆ ಶೇರ್ ಮಾಡಿರಿ. ಆ ಪ್ರೈಸ್ ಅಂತೂ ಇಲ್ಲೇ ಹೇಳೀನಿ. ನಿಮ್ಗೆ ಬೇಕಂದ್ರೆ ಅಡ್ರೆಸ್ ಕಳಿಸ್ರಿ, ಈ ಸೀರೆ ಬೇಕಂತ ಹೇಳ್ರಿ, ಅಡ್ರೆಸ್ ಕಳಿಸ್ರಿ. ಇನ್ನು ರಿಟರ್ನ್ ಅವೈಲೇಬಲ್ ಇರುತ್ತಾ ಅಂಥೇಳಿ ನೀವು ಕೇಳಿದ್ರೆ ಏನಾದರೂ ಡ್ಯಾಮೇಜ್ ಇದ್ದರೆ ಖಂಡಿತ ರಿಟರ್ನ್ ತೊಗೊಂಡೇ ತೊಗೋತೀವಿ. ಆ ಲೆಂತ್ ಅಂತೂ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಲೆಂತ್ ಐತೆ ಅಂಥೇಳಿ. ಲೆಂತ ಫುಲ್ ಲೆಂತ್ ಐತಿ. ನನಗಂತೂ ಇಲ್ಲಿಗೆ ಬರ್ತೈತಿ, ಇಲ್ಲಿಗೆ ಫುಲ್ ಲೆಂತ್ ಐತಿ. ಏನಾದರೂ ಡ್ಯಾಮೇಜ್ ಇದ್ರೆ ನೀವು ಸ್ಟಾರ್ಟಿಂಗ ವಿಡಿಯೋ ಮಾಡಿ, ಓಪ್ನಿಂಗ್ ವಿಡಿಯೋ ಮಾಡಿ ನೋಡಿ ಚೆಕ್ ಮಾಡಿರಿ. ಏನಾದರೂ ಡ್ಯಾಮೇಜ್ ಇದ್ರೆ ಆ ವಿಡಿಯೋ ನಂಗೆ ಶೇರ್ ಮಾಡಿದ್ರೆ ನಾನು ರಿಟರ್ನ್ ತೊಗೋತೀನಿ ರೀ. ಮಸ್ತ್ ಅಂದ್ರೆ ಮಸ್ತ್ ಕಲರ್ ಅದ. ಬರ್ರಿ, ಇದ್ರ ಲೆಂತ ಹೆಂಗೈತೆ ಅಂತ ತೋರಿಸ್ತೀನಿ ನೋಡ್ರಿ. ಇದ್ರ ಲೆಂತ ಇಷ್ಟೈತಿ, ಫುಲ್ ಲೆಂತ್ ಐತಿ ನೋಡ್ರಿ. ನಂಗಂತೂ ಫುಲ್ ಇಲ್ಲಿಗೆ ಬರಾಕತೈತಿ, ನೀವು ಎಷ್ಟು ಹೈಟ್ ಇದ್ರು ನಡಿತೈತಿ ರೀ. ಇದರ ಬ್ಲೌಸ್ ಹೆಂಗೈತಿ ತೋರಿಸ್ತೀನಿ ಬರ್ರಿ. ಇದು ನೋಡ್ರಿ, ಇದು ಸೆರ್ಗ ಬಂದೈತ್ರಿ ಈ ಥರ. ಇಲ್ಲಿ ನೋಡ್ರಿ, ಇದು ಬ್ಲೌಸ್ ಐತ್ರಿ. ಬ್ಲೌಸ ಸೆರ್ಗ ಈ ಥರ ಬಂದೈತ್ರಿ. ನೋಡ್ರಿ, ಟೋಟಲಿ ಸೀರೆ ಹಿಂಗೈತಿ, ಮಸ್ತ್ ಅಂದ್ರೆ ಮಸ್ತ್ ಐತಿ. ನಿಮ್ಗೆ ಇಷ್ಟ ಆದ್ರೆ ಈ ಸೀರೆ ಏನಾದರೂ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಆರ್ಡರ್ ಮಾಡಿರಿ. ಮತ್ತು ನನ್ನ ಪೇಜ್ ಒಳಗೆ ಬೇರೆ ಬೇರೆ ಸೀರೆ ಎಲ್ಲ ಸಖತ್ ಅದಾವ. ಇನ್ನೂ ಬೇಕಂದ್ರೆ ನನ್ನ ಪೇಜ್ ಚೆಕ್ ಮಾಡಿರಿ. ನಿಮ್ಗೆ ನನ್ನ ಪೇಜ್ ಒಳಗಿಂದ ಯಾವುದಾದ್ರೂ ಸೀರೆ ಇಷ್ಟ ಆದ್ರೆ ದಯವಿಟ್ಟು ಅಲ್ಲಿ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ. ನಂಬರ್ ಹೇಳ್ತೀನಿ ನೋಡಿರಿ, ನನ್ನ ನಂಬರ 8197994373. ಈ ನಂಬರ್ಗೆ ದಯವಿಟ್ಟು ಕಾಲ್ ಮಾಡೋಕೆ ಹೋಗ್ಬೇಡ್ರಿ, ಓನ್ಲಿ ಮೆಸೇಜ್ ಮಾಡಿರಿ. ನಿಮಗೆ ಯಾವ ಸೀರೆ ಇಷ್ಟ ಆ ಸೀರೆನ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. ಆ ಸೀರೆ ಬೇಕಂತ ಹೇಳಿ ಹೇಳಿದ್ರೆ ನಾನು ನಿಮಗೆ ಅದು ಸೀರೆ ನೀವು ಕಳಿಸಿದ್ವು ಇತ್ತಂದ್ರೆ ಅವೈಲೇಬಲ್ ಐತಿ ಅಂತ ಹೇಳ್ತೀನಿ ರೀ. ಅಡ್ರೆಸ್ ಕಳಿಸಿ ಅಂತ ಹೇಳ್ತೀನಿ. ಅವೈಲೇಬಲ್ ಇರಲಿಲ್ಲ ಅಂದ್ರೆ ಸೋಲ್ಡ್ ಔಟ್ ಅಂತ ಹೇಳಿ ಹೇಳ್ತೀನಿ ರೀ. ನಿಮಗೆ ಬೇಕಂದ್ರೆ ನೋಡಿರಿ.
ನಿಮಗೆಲ್ಲರಿಗೆ ಈ ಸೀರೆ ಇಷ್ಟ ಆಗಿದ್ದಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಗೆ ಸೀರೆ ಇಷ್ಟ ಆಗ್ಯಾವ, ಸೀರೆ ಚಂದ ಅದಾವ ಅಂತ ಹೇಳಿ ದಯವಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ ಅಂಥೇಳಿ ರಿಕ್ವೆಸ್ಟ್ ಮಾಡ್ಕೋತೀನಿ ರೀ. ನಿಮ್ಗೆ ಯಾವ್ದಾರ ಇಷ್ಟ ಆಗಿದ್ರೆ, ಬೇಕಿದ್ರೆ ದಯವಿಟ್ಟು ಸ್ಕ್ರೀನ್ಶಾಟ್ ಹೊಡೆದು ನನ್ನ ವಾಟ್ಸಪ್ ನಂಬರ್ ತೊಗೊಂಡು ನೀವು ನಂಗೆ ಸ್ಕ್ರೀನ್ಶಾಟ್ ಕಳಿಸಿ. ನನ್ನ ಬಿಸ್ನೆಸ್ಗೆ ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಹಾರೈಕೆ ಹಿಂಗೆ ಇರಲಿ ಅಂತೇಳಿ ಕೇಳ್ಕೊತೀನಿ ರೀ. ಮತ್ತು ನೀವೆಲ್ಲರೂ ಈ ಮಂಗಳಸೂತ್ರದ್ದು ಫೋಟೋ ವಿಡಿಯೋ ಕೇಳಿದ್ರಿ, ಈ ಮಂಗಳಸೂತ್ರ ಮಾಡಿ ತೋರಿಸ್ರಿ ನಮ್ಗೆ, ಈ ಮಂಗಳಸೂತ್ರದ ಡಿಸೈನ ವಿಡಿಯೋ ಮಾಡಿ ತೋರಿಸ್ರಿ ಅಂತೇಳಿ ಸಿಕ್ಕಾಪಟ್ಟೆ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ. ಈ ಮಂಗಳಸೂತ್ರ ಹೆಂಗೆ ಪೋಣಿಸೋದು ಅನ್ನೋದು ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ರೀ ನಿನ್ನೆ. ದಯವಿಟ್ಟು ನೋಡಿರಿ, ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಯಾಕಂದರೆ ಈ ಡಿಸೈನ ಭಾರಿ ಮಸ್ತ್ ಐತಿ. ಇದನ್ನು ಹೊರಗಡೆ ಪೊಣ್ಸಾಕ ಹೋಗಿ ನಾವು ಕೇಳೀವಿ, 800 ರೂಪಾಯಿ ಅಂತ ಹೇಳ್ಯಾರ. 800 ರೂಪಾಯಿ ಕೊಟ್ಟು ಎಲ್ಲ ಯಾಕೆ ಪೊಣ್ಸಾಕ ಹೋಗ್ತೀರಿ? ಇದ್ರ ಎಲ್ಲ ಸೇರಿ ಇದ್ರದ್ದೆಲ್ಲ ಒಂದು ಎಲ್ಲ ಕರ್ಮಣಿ, ಬೆಲ್ಲದ ಮಣಿ, ದಾರ ಎಲ್ಲ ಸೇರಿ ಒಂದು 100 ರೂಪಾಯಿ ಹೋಗ್ಬೋದು. ಮನ್ಯಾಗ ತಂದು ನೀವೇ ಪೋಣಿಸ್ಕೊರಿ, ಮಸ್ತ್ ಡಿಸೈನ್ ಆಗ್ತೈತೆ ಅಂತೇಳಿ ಹೇಳ್ತೀನಿ ನೋಡಿರಿ. ಮತ್ತು ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಲೈಕ್ ಮಾಡಿರಿ, ಸೀರೆ ಹೆಂಗಿದ್ದು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡ್ರಿ. ಮತ್ತು ನಾವು ನೀವು ಮುಂದಿನ ವಿಡಿಯೋ ಒಳಗೆ ಸಿಗುಣ್ರಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.